ನಮಸ್ಕಾರ ಕನ್ನಡಿಗರೇ, ಕಾಂಪಿಟೇಟಿವ್ ಸ್ಟಡಿ ಗೈಡ್ಗೆ ಪ್ರೀತಿಯ ಸ್ವಾಗತ. ಭಾರತದಲ್ಲಿ ಅತಿ ಹೆಚ್ಚು I A S ಮತ್ತು I P S ಅಧಿಕಾರಿಗಳಿರುವ ರಾಜ್ಯಗಳ ಬಗ್ಗೆ ನಿಮಗೆ ತಿಳಿದಿದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯು ಪಿ ಎಸ್ ಸಿ ಭಾರತದ ಅತ್ಯಂತ ಕಠಿಣ ಪರೀಕ್ಷೆಯಾಗಿದೆ. ಅದೆಷ್ಟೇ ಕಠಿಣ ಪರೀಕ್ಷೆಯಾದರೂ ಸ್ಪರ್ಧಾರ್ಥಿಗಳಿಗೆ ಮಾತ್ರ ಅದನ್ನು ಪಾಸ್ ಮಾಡಿ ಕೆಲಸ ತೆಗೆದುಕೊಳ್ಳಬೇಕೆಂಬ ಹುಚ್ಚು. ಯು ಪಿ ಎಸ್ ಸಿಯನ್ನು ಪಾಸ್ ಮಾಡಿ I A S ಮತ್ತು I P S ಆಗಬೇಕೆಂಬುದು ಎಲ್ಲ ಸ್ಪರ್ಧಾರ್ಥಿಗಳ ಗುರಿಯಾಗಿದೆ. ಭಾರತದ ಕಪ್ಪು ವಜ್ರದ ನಾಡು ಎಂದು ಕರೆಯಲ್ಪಡುವ ಪಶ್ಚಿಮ ಬಂಗಾಳ ರಾಜ್ಯ ಮುನ್ನೂರ ಎಪ್ಪತ್ತ ಎಂಟು I A S ಅಧಿಕಾರಿಗಳು ಮತ್ತು ಇನ್ನೂರ ತೊಂಬತ್ತೆಂಟು I P S ಅಧಿಕಾರಿಗಳನ್ನು ಒಳಗೊಂಡಿದ್ದು, ಇದು ಐದನೇ ಸ್ಥಾನ ಪಡೆದಿದೆ. ಆಗ್ಮಟ್, ಇದು ಅರುಣಾಚಲ ಪ್ರದೇಶ, ಗೋವಾ, ಮಿಜೋರಾಂ ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿದ್ದು, ನಾನ್ನೂರ ಮೂರು I A S ಅಧಿಕಾರಿಗಳು ಮತ್ತು ಮುನ್ನೂರ ಹದಿನಾರು I P S ಅಧಿಕಾರಿಗಳನ್ನು ಒಳಗೊಂಡಿದ್ದು, ಇದು ನಾಲ್ಕನೇ ಸ್ಥಾನವನ್ನು ಪಡೆದಿದೆ.